ಹಾಯ್ ಫ್ರೆಂಡ್ಸ್, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಏನಂತಂದಾಗ ವಿ ಎ ಮತ್ತು P D O, K A S, P S I ಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಹಿಸ್ಟ್ರಿ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಂಪಾರ್ಟೆಂಟ, ಹಲವಾರು ಬಾರಿ ಈ ಕ್ವಶನ್ಗಳು ರಿಪೀಟ್ ಆಗ್ಯಾವ ಸ್ನೇಹಿತರೆ. ಆ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಮೊದಲನೇ ಕ್ವಶನ್ ಏನು ಕೇಳಿ ನೋಡಿ ಸ್ನೇಹಿತರೆ. ಮೊದಲನೇ ಕ್ವಶನ್, ದೆಹಲಿ ಸುಲ್ತಾನನ ತುಘಲಕ್ ರಾಜವಂಶದ ಅಂತಿಮ ರಾಜ ಯಾರಾಗಿದ್ದರು? ತುಘಲಕ್ ಸಂತತಿಯ ಅಂತಿಮ ಸುಲ್ತಾನ, ತುಘಲಕ್ ಸಂತತಿಯ ಕೊನೆಯ ಸುಲ್ತಾನ ಯಾರಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Firoz Shah Tughlaq, option B Ghiyasuddin Tughlaq, C Nasruddin Shah ಅಂತೇಳಿ, ಡಿ ನಾಸಿರುದ್ದೀನ್ ಮೊಹಮ್ಮದ್ ಅಂತೇಳಿ. ನಾಸಿರುದ್ದೀನ್ ಮೊಹಮ್ಮದ್. ತುಘಲಕ್ ಸಂತತಿಯ ಕೊನೆಯ ಸುಲ್ತಾನ ಯಾರಾಗಿರ್ತಾರೆ ನೋಡಿ ಸ್ನೇಹಿತರೆ, ನಾಸಿರುದ್ದೀನ್ ಮೊಹಮ್ಮದ್. ಮೊಹಮ್ಮದ್ ಬಿನ್ ತುಘಲಕ್ ಈ ತುಘಲಕ್ ಸಂತತಿಯಲ್ಲೇ ಕಂಡುಬರ್ತಾನೆ ನೋಡಿ ಸ್ನೇಹಿತರೆ. ಅರೆ ಹುಚ್ಚ ದೊರೆ ಕರೀತಾರೆ ಯಾರಿಗೆ? ಮೊಹಮ್ಮದ್ ಬಿನ್ ತುಘಲಕನನ್ನು. ನೆಕ್ಸ್ಟ್ ನೋಡಿ, ಪ್ರಾಕೃತ ಗ್ರಂಥ ಗಾಥಾ ಸಪ್ತಸತಿ ಬರೆದ ಶಾತವಾಹನರ ದೊರೆ. ಪ್ರಾಕೃತ ಗ್ರಂಥ ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಕ್ವಶನ್ ಕೇಳ ಕೇಳ್ಬೋದು. ಗಾಥಾ ಸಪ್ತಸತಿ ಯಾವ ಭಾಷೆಯಲ್ಲಿ ಇದೆ ಅಂತ ಕೇಳ್ಬೋದು. ಯಾವ ಭಾಷೆಯದ? ಪ್ರಾಕೃತ ಭಾಷೆಯಲ್ಲೈತಿ. ಪ್ರಾಕೃತ ಭಾಷೆಯಲ್ಲೈತಿ. ಏಳ್ನೂರು ಶೃಂಗಾರ ಕಾವ್ಯಗಳನ್ನು ಒಳಗೊಂಡೈತಿ. ಏಳ್ನೂರು ಶೃಂಗಾರ ಕಾವ್ಯಗಳನ್ನು ಒಳಗೊಂಡೈತಿ. ಇದು ಯಾವ ಮನೆತನಕ್ಕೆ ಸಂಬಂಧಪಟ್ಟ ಕೃತಿ ಅಂತ ಕೇಳಿದಾಗ, ಯಾವ ಮನೆತನಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದಾಗ ಶಾತವಾಹನ ಮನೆತನಕ್ಕೆ ಸಂಬಂಧಪಟ್ಟಿದ್ದು ಅದು ಗಾಥಾ ಸಪ್ತಶತಿ. ಇದನ್ನು ಬರೆದ ದೊರೆ ಯಾರು? ಶಾತವಾಹನರ ದೊರೆ ಯಾರು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. Option A Vasishthiputra Pulamavi, Gautamiputra Satakarni, Hala ಯಾರೂ ಅಲ್ಲ ಅಂತೇಳಿ. ಹೌದಾ? ನೋಡಿ ಸ್ನೇಹಿತರೆ, ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂತಂದಾಗ ಹಾಲರಾಜ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದಾಗ ಹಾಲರಾಜ. ನೋಡಿ ಸ್ನೇಹಿತರೆ, ಯಾರಾಗಿರ್ತಾರೆ ಅಂತಂದಾಗ ಹಾಲರಾಜ ಈ ಗಾಥಾ ಸಪ್ತಶತಿ ಎಂಬ ಕೃತಿಯನ್ನು ಬರಿತಾನೆ ಸ್ನೇಹಿತರೆ. ಯಾವುದು? ಶಾತವಾಹನರ ಎಷ್ಟನೇ ದೊರೆ ಅಂತ ಕೇಳಿದಾಗ ಹದಿನೇಳನೇ ದೊರೆ. ಶಾತವಾಹನರ ಹದಿನೇಳನೇ ದೊರೆ ಯಾರು? ಹಾಲರಾಜ. ನೆಕ್ಸ್ಟ್ ವಸಿಷ್ಠಪುತ್ರ ಪುಲಮಾವಿ. ವಸಿಷ್ಠಪುತ್ರ ಪುಲಮಾವಿ ಇವನಿಗೆ ಏನಪ್ಪ ಇಂಪಾರ್ಟೆಂಟ್ ಸಂಬಂಧಪಟ್ಟಿದೆ ಏನಂತ ಕೇಳಿದಾಗ ಅಮರಾವತಿ ಸ್ತೂಪ. ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪ ಯಾವುದು ಅಂದಾಗ ಅಮರಾವತಿ ಸ್ತೂಪ. ಈ ಅಮರಾವತಿ ಸ್ತೂಪ ಎಲ್ಲಿ ಕಾಣಬರ್ತಂದಾಗ ಆಂಧ್ರ ಪ್ರದೇಶದಲ್ಲಿ ಕಾಣಬರ್ತೈತಿ. ಇದನ್ನು ನಿರ್ಮಿಸಿದ ವ್ಯಕ್ತಿ ಯಾರು ಅಂತಂದಾಗ ವಸಿಷ್ಠಪುತ್ರ ಪುಲಮಾವಿ. ಇದನ್ನು ನಿರ್ಮಿಸಿದ ಮನೆತನ ಯಾವುದಂತ ಕೇಳ್ತಾನೆ ಸ್ನೇಹಿತರೆ, ಅಮರಾವತಿ ಸ್ತೂಪವನ್ನು ನಿರ್ಮಿಸಿದ ಮನೆತನ ಶಾತವಾಹನ ಮನೆತನ. ನೆಕ್ಸ್ಟ್ ಶಾತವಾಹನರ ಪ್ರಸಿದ್ಧ ಅರಸ ಪ್ರಸಿದ್ಧ ಅರಸ ಯಾರಂತ ಕೇಳಿದಾಗ ಗೌತಮಿ ಪುತ್ರ ಶಾತಕರ್ಣಿ. ಶಾತವಾಹನರ ಪ್ರಸಿದ್ಧ ಅರಸ ಗೌತಮಿ ಪುತ್ರ ಶಾತಕರ್ಣಿ. ಶಾತವಾಹನರ ರಾಜಧಾನಿ ಯಾವುದಂತ ಭಾಳ ಸತಿ ಕ್ವಶನ್ ಕೇಳ ಸ್ನೇಹಿತರೆ, ಇಂಪಾರ್ಟೆಂಟ. ಶಾತವಾಹನರ ರಾಜಧಾನಿ ಯಾವುದಂತಂದಾಗ ಪೈಠಾಣ ಅಥವಾ ಪ್ರತಿಷ್ಠಾನ. ಪೈಠಾಣ ಅಥವಾ ಪ್ರತಿಷ್ಠಾನ ಎಲ್ಲಿ ಕಂಡುಬರ್ತದಂದ್ರೆ ಮಹಾರಾಷ್ಟ್ರದಲ್ಲಿ ಕಂಡುಬರ್ತೈತಿ. ಯಾವ ನದಿಯ ತೀರದಲ್ಲಿ ಕಂಡುಬರ್ತೈತೆ ಪೈಠಾಣ ಅಥವಾ ಪ್ರತಿಷ್ಠಾನ ಅಂತ ಕೇಳಿದಾಗ ಗೋದಾವರಿ ನದಿಯ ತೀರದಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ. ಹೌದಾ? ಇಷ್ಟು ಶಾತವಾಹನರ ಬಗ್ಗೆ ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ರೈಲ್ವೆ ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ. ರೈಲ್ವೆ ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ಭಾರತದಲ್ಲಿ ಪ್ರಾರಂಭಿಸಿದವರು, ರೈಲ್ವೆ ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ಭಾರತದಲ್ಲಿ ಮೊದಲ ಬಾರಿಗೆ ಪ್ರಾರಂಭಿಸಿದವರು ಯಾರಂತೇಳಿ ಕ್ವಶನ್ ಕೇಳೋಣ, ಇಂಪಾರ್ಟೆಂಟ್. ಅಥವಾ ಅಂಚೆ ಅಂತಲೂ ಬರ್ತದೆ ಸ್ನೇಹಿತರೆ. ಅಂಚೆಯನ್ನು ಅಥವಾ ಟೆಲಿಗ್ರಾಫ್ ವ್ಯವಸ್ಥೆಯನ್ನು ಅಥವಾ ರೈಲ್ವೆ ವ್ಯವಸ್ಥೆಯನ್ನು ಭಾರತದಲ್ಲಿ ಆರಂಭಗೊಳಿಸಿದವರು ಯಾರು ಅಂತ. Option A Lord Wellesley, option B Lord Cornwallis, option C William Bentinck, D Dalhousie ಅಂತೇಳಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, Lord Dalhousie. Lord Dalhousie railway ಮತ್ತು ಟೆಲಿಗ್ರಾಫ್ ಪದ್ಧತಿಯನ್ನು ಭಾರತದಲ್ಲಿ ಪ್ರಾರಂಭಿಸಿದವರು ಲಾರ್ಡ್ ಡಾಲ್ ಹೌಸಿ. ಹೌದಾ? ಇಲ್ಲಿ ಏನು ಗೊತ್ತಿರ ಸ್ನೇಹಿತರೆ, ಇಂಪಾರ್ಟೆಂಟ, ರೈಲ್ವೆ ಟೆಲಿಗ್ರಾಫ್ ಅಂಚೆ, ಇದು ಅಂಚೆಯನ್ನು ಪ್ರಾರಂಭಿಸಿದವರು ಅಂತೇಳಿ ಎಸ್ ಡಿ ಎಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳೋಣ ಸ್ನೇಹಿತರೆ, ಎಸ್ ಡಿ ಎಗೆ. ಹೌದಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಿದಂಥ ಎಸ್ ಡಿ ಎ ಪೇಪರ್ನಲ್ಲಿ ಈ ಕ್ವಶನ್ ಕೇಳೋಣ, ಅಂಚೆ ವ್ಯವಸ್ಥೆಯನ್ನು ಆರಂಭಿಸಿದ ವೈಸರಾಯ ಯಾರಂತೆ? Lord Dalhousie. Next Lord Wellesley ಇವು ಏನು ಜಾರಿ ತರ್ತದಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿ ತರ್ತಾನೆ. ಸಹಾಯಕ ಸೈನ್ಯ ಪದ್ಧತಿ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಬ್ರಿಟಿಷರ ಅಧಿಕಾರಿ ಯಾರು ಕೇಳಿದ ಲಾರ್ಡ್ ವೆಲೆಸ್ಲಿ. ಈ ಸಹಾಯಕ ಸೈನ್ಯ ಪದ್ಧತಿ ಬಂದಿದ್ದು ಹದಿನೇಳುನೂರ ತೊಂಬತ್ತ ಎಂಟರಲ್ಲಿ ಜಾರಿಗೆ ಬರ್ತದೆ ಸ್ನೇಹಿತರೆ. ಈ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಸಹಾಯಕ ಸೈನ್ಯ ಸೈನ್ಯ ಆಡಳಿತಕ್ಕೆ ಒಳಪಟ್ಟ ಮೊದಲ ಮನೆತನ ಯಾವುದಂದ್ರೆ ಹೈದರಾಬಾದ್ನ ನಿಜಾಮ ಮನೆತನ ನೋಡಿ ಸ್ನೇಹಿತರೆ, ಹೈದರಾಬಾದ್ನ ನಿಜಾಮ ಮನೆತನ. Next Lord Cornwallis, Lord Cornwallis ಏನು ಮಾಡ್ದ ಅಂತಂದಾಗ ನಾಗರಿಕ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ ನೋಡಿ ಸ್ನೇಹಿತರೆ. ನಾಗರಿಕ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ ಯಾರು? Lord Cornwallis. William Bentinck ಏನಂತಂದಾಗ ಸತಿ ಸಹಗನ ಸಹಗಮನ ಪದ್ಧತಿಯನ್ನು ಸತಿ ಸಹಗಮ ಪದ್ಧತಿಯನ್ನು ಹೌದಾ ರದ್ದು ರದ್ದು ಮಾಡ್ತಾನೆ ಸ್ನೇಹಿತರೆ. ಯಾರು? ವಿಲಿಯಂ ಬೆಂಟಿಂಕ್, ಸತಿ ಸಹಗಮನ ಪದ್ಧತಿ. ನೆಕ್ಸ್ಟ್, ಸ್ವರಾಜ್ಯವು ರಾಷ್ಟ್ರೀಯ ಹಕ್ಕು ಎಂದು ಮೊದಲು ಹೇಳಿದವರು. ಸ್ವರಾಜ್ಯವು ರಾಷ್ಟ್ರೀಯ ಹಕ್ಕು ಎಂದು ಮೊದಲು ಹೇಳಿದವರು ಯಾರಂತ ಕೇಳಿ ಸ್ನೇಹಿತರೆ. ಆಪ್ಷನ್ ಎ ಬ ದಾದಾಬಾಯಿ ನವರೋಜ್, ಬಾಲಗಂಗಾಧರ್ ತಿಲಕ್, ನೆಹರು, ಚಿತ್ತರಂಜನ್ ದಾಸ್. ಇಲ್ಲಿ ಸ್ವರಾಜ್ಯ ರಾಷ್ಟ್ರೀಯ ಹಕ್ಕು ಅಂತ ಮೊಟ್ಟ ಮೊದಲ ಬಾರಿಗೆ ಹೇಳಿದವರು ಯಾರಂತಂದ್ರೆ ದಾದಾಬಾಯಿ ನವರೋಜಿ ನೋಡಿ ಸ್ನೇಹಿತರೆ, ದಾದಾಬಾಯಿ ನವರೋಜಿ.
ನೆಕ್ಸ್ಟ್ ಬಾಲಗಂಗಾಧರ್ ತಿಲಕ್ ಸಾರಿ ಬಾಲಗಂಗಾಧರ್ ತಿಲಕ್ ಏನು ಹೇಳ್ತಾರೆ ಅಂತ ಕೇಳಿದಾಗ ಸ್ನೇಹಿತರೆ, ಸ್ವರಾಜ್ಯ ನನ್ನ ಜನ್ಮ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳ್ತಾರೆ ಅಂದಾಗ ಬಾಲಗಂಗಾಧರ್ ತಿಲಕ್ ಅವರು ಹೇಳ್ತಾರೆ. ಬಾಲಗಂಗಾಧರ್ ತಿಲಕ್ ಅವರು ಬರೆದ ಕೃತಿ, ಬಾಲಗಂಗಾಧರ್ ತಿಲಕ್ ಅವರು ಬರೆದ ಕೃತಿ ಅಂದರೆ ಗೀತಾ ರಹಸ್ಯ, ಗೀತಾ ರಹಸ್ಯ, ಗೀತಾ ರಹಸ್ಯ ಎಂಬ ಕೃತಿಯನ್ನು ಬರೀತಾರೆ ಯಾರು? ಬಾಲಗಂಗಾಧರ್ ತಿಲಕ್. ಇದು ಎಲ್ಲಿ ಬರೀತಾರೆ ಅಂತಂದಾಗ ಮಾಂಡೇಲೆ ಜೈಲಿನ, ಬರ್ಮಾದ ಮಾಂಡೇಲೆ ಜೈಲಿನಲ್ಲಿ ಬರ್ತಾರೆ ಸ್ನೇಹಿತರೆ. ಆರು ವರ್ಷಗಳ ಕಾಲ ಆ ಜೈಲಿನಲ್ಲಿ ಕಾರ್ಯವರ್ಷ ಆರು ವರ್ಷಗಳ ಕಾಲ ಆ ಜೈಲಿನಲ್ಲಿ ಇರ್ತಾರೆ ಸ್ನೇಹಿತರೆ. ಯಾವುದು? ಮಾಂಡೇಲೆ ಜೈಲಿನಲ್ಲಿ. ಅಲ್ಲಿ ಯಾವ ಕೃತಿಯನ್ನು ಬರೀತಾರೆ ಅಂತಂದಾಗ ಗೀತಾ ರಹಸ್ಯ ಎಂಬ ಕೃತಿಯನ್ನು ಬರೀತಾರೆ ಯಾರು? ಬಾಲಗಂಗಾಧರ್ ತಿಲಕ್. ಮತ್ತು ಇವರ ಪತ್ರಿಕೆಗಳು ಯಾವ್ದು ಕೇಳಿದಾಗ ಬಾಲಗಂಗಾಧರ್ ತಿಲಕ್ ಅವರದು ಕೇಸರಿ, ಕೇಸರಿ, ಮರಾಠಿ, ಮರಾಠಿ, ಮರಾಠಿ ಅಂತೇಳಿ ಪತ್ರಿಕೆಗಳನ್ನು ಬರೀತಾರೆ. ಇನ್ನೊಂದು ಕಾಲ ಅಂತೇಳಿ, ಇನ್ನೊಂದು ಕಾಲ ಅಂತೇಳಿ. ಕೇಸರಿ ಅನ್ನೋದು ಯಾವ ಯಾವ ಭಾಷೆಯಲ್ಲಿ ಅಂತ ಕೇಳಿದಾಗ ಕೇಸರಿ ಅನ್ನೋದು ಒಂದು ಇಂಗ್ಲೀಷ್ ಭಾಷೆಯಲ್ಲಿ, ಸಾರಿ ಮರಾಠಿ ಭಾಷೆಯಲ್ಲಿ, ಕೇಸರಿ ಅನ್ನೋದು ಮರಾಠಿ ಭಾಷೆ, ಸಾರಿ ಮರಾಠಿ ಭಾಷೆಯಲ್ಲಿ, ಮರಾಠಿ ಅನ್ನೋದು ಇಂಗ್ಲೀಷ್ ಭಾಷೆಯಲ್ಲಿ, ಕಾಲ ಅನ್ನೋದು ಸಹ ಇಂಗ್ಲೀಷ್ ಭಾಷೆಯಲ್ಲಿ ಬರೀತಾರೆ ಸ್ನೇಹಿತರೆ. ನೆಕ್ಸ್ಟ್, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಪೂರ್ವ ಘಟನೆಯು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗೋಕ್ಕಿಂತ ಮೊದಲು ಒಂದು ಘಟನೆ ಆಯಿತು, ಯಾವುದಂತ ಕೇಳಿ ಸ್ನೇಹಿತರೆ. ಆಪ್ಷನ್ ಎ ಹೋಮ್ ರೂಲ್ ಚಳವಳಿ, ಕಾಂಗ್ರೆಸ್ ಮುಸ್ಲಿಂ ಲೀಗ್ ಒಪ್ಪಂದ, ಮಿಂಟೋ ಮಾರ್ಲೆ ಸುಧಾರಣೆ, ರೌಲತ್ ಕಾಯ್ದೆ ಜಾರಿಗೆ. ಆನ್ಸರ್ ನೋಡಿ ಸ್ನೇಹಿತರೆ ಯಾವುದಾಗುತ್ತೆ ನೋಡಿಲಿ, ರೌಲತ್ ಕಾಯ್ದೆ ಜಾರಿಗೆ, ರೌಲತ್ ಕಾಯ್ದೆ ಜಾರಿಯಾಗುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಪೂರ್ವ ಘಟನೆಯು ರೌಲತ್ ಕಾಯ್ದೆ ಜಾರಿಯಾಗುತ್ತೆ. ಅಷ್ಟರಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆ ಜಾರಿಯಾಗುತ್ತೆ. ನೆಕ್ಸ್ಟ್ ಮಿಂಟೋ ಮಾರ್ಲೆ ಸುಧಾರಣೆ ಕಾಯ್ದೆ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಒಂಬತ್ತು, ಹತ್ತೊಂಬತ್ತು ನೂರ ಒಂಬತ್ತು ಇದು ಹೋಮ್ ರೂಲ್ ಚಳವಳಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ನಡೀತೈತಿ. ಈ ಹೋಮ್ ರೂಲ್ ಚಳವಳಿಯನ್ನು ಮುನ್ನಡೆಸಿದವರು ಅಂತಂದ್ರೆ ಬಾಲಗಂಗಾಧರ್ ತಿಲಕ್ ಮತ್ತು ಆ್ಯನಿ ಬೆಸೆಂಟ್ ಅಂತೇಳಿ. ಬಾಲಗಂಗಾಧರ್ ತಿಲಕ್ ಮತ್ತು ಆ್ಯನಿ ಬೆಸೆಂಟ್ ಅವರು ಹೋಮ್ ರೂಲ್ ಚಳವಳಿಯನ್ನು ಮುನ್ನಡೆಸ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಕೆಳಗಿನವರಲ್ಲಿ ಯಾರು ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಕಾನ್ಪುರ್ ಸಿಪಾಯಿಗಳ ಮುಂದಾಳತ್ವವನ್ನು ವಹಿಸಿದ್ದು? ಕೆಳಗಿನವರಲ್ಲಿ ಯಾರು ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಕಾನ್ಪುರ್ ಸಿಪಾಯಿಗಳ ಮುಂದಾಳತ್ವವನ್ನು ವಹಿಸಿದರು? ಹೌದಾ? Option A Lakshmibai, Tantya Tope, Kunwar Singh, Nana Saheb. ಹೌದಾ? ಇಂಪಾರ್ಟೆಂಟ್ ಸ್ನೇಹಿತರೆ, ಕಾನ್ಪುರ್ ದಂಗೆ ಇದ್ರ ಭಾಳ ಸತಿ ರಿಪೀಟ್ ಆಗೈತೆ ಕ್ವಶನ. ಯಾರತ್ತಂದಾಗ ನಾನಾ ಸಾಹೇಬ್. ಇವನ ಸಹಾಯಕನಾಗಿ ತಾಂತ್ಯ ಟೋಪೆ ಟೋಪೆ ಇರ್ತಾರೆ ನೋಡಿ ಸ್ನೇಹಿತರೆ, ಟೋಪಿ. ಹೌದಾ? ನೆಕ್ಸ್ಟ್ ಲಕ್ಷ್ಮೀಬಾಯಿ ಯಾವುದಂದ್ರೆ ಝಾನ್ಸಿ ನೋಡ್ರಿ. ಲಕ್ಷ್ಮೀಬಾಯಿ ಏನಪ್ಪ ಅಂತಂದಾಗ ಝಾನ್ಸಿಯ ಮುಂದಾಳತ್ವವನ್ನು ವಹಿಸ್ಕೊಂಡಿರ್ತಾಳೆ. ಯಾವುದೋ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಸಂದರ್ಭದಲ್ಲಿ. ಕನ್ವರ್ ಸಿಂಗ್ ಇವರು ಬಿಹಾರದ ಮುಂದಾಳತ್ವ ವಹಿಸ್ಕೊಂಡಿರ್ತಾರೆ. ಕನ್ವರ್ ಸಿಂಗ್ ಬಿಹಾರದ ಮುಂದಾಳತ್ವ. ನೆಕ್ಸ್ಟ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಸೂತ್ರದ ಮೇರೆಗೆ ಡಾಲ್ಹೌಸಿಯು ಸೇರ್ಪಡೆ ಮಾಡಿಕೊಂಡ ಕೊಳ ಮಾಡಿಕೊಳ್ಳದ ರಾಜ್ಯ ಯಾವುದು ನೋಡಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಸೂತ್ರ ಮೇರೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದ ಯಾರು? ಲಾರ್ಡ್ ಡಾಲ್ಹೌಸಿ. ಎಷ್ಟರಲ್ಲಿ ಕೇಳಿದಾಗ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತರ್ತಾನೆ ಸ್ನೇಹಿತರೆ. ಯಾವುದು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಹದಿನೆಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತರ್ತಾನೆ. ಅದಕ್ಕೆ ಸೇರ್ಪಡೆ ಮಾಡಿಕೊಳ್ಳದ ರಾಜ್ಯ ಯಾವುದು ಕೇಳೋಣ ಸ್ನೇಹಿತರೆ. Option A Mysuru, B Satar, C Udaipur, Nagpur. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ್ಯಾವಪ್ಪ ಅಂತಂದಾಗ ಉದಯಪುರ್, ಸತಾರ್, ನಾಗ್ಪುರ್ ಅಂತೇಳಿ ಇವು ಮೂರು ಏನು ಮಾಡ್ತಾವೆ ಅಂತಂದಾಗ ಈ ದತ್ತು ಮಕ್ಕಳಿಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಡ್ತಾವೆ. ಮೊಟ್ಟ ಮೊದಲ ಬಾರಿಗೆ ಒಳಪಟ್ಟಿದ್ದು ಯಾವುದು ಅಂತಂದಾಗ ಸತಾರ್ ನೋಡಿ ಸ್ನೇಹಿತರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಮೊಟ್ಟ ಮೊದಲ ಬಾರಿಗೆ ಒಳಪಟ್ಟಿದ್ದು ಯಾವುದು ಅಂತಂದಾಗ ಸತಾರ್. ಒಳಪಡದೇ ಇರುವುದು ಯಾವುದು ಅಂತಂದಾಗ ಇದರಲ್ಲಿ ಮೈಸೂರು ನೋಡಿ ಸ್ನೇಹಿತರೆ, ಒಳಪಡದೇ ಇರುವುದು. ಅದ ಡಾಲ್ಹೌಸಿ ತಂದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಡದೇ ಇರುವುದು ಯಾವುದು? ಮೈಸೂರು ಸಂಸ್ಥಾನ. ಉಳಿದವೆಲ್ಲ ಯಾವುದು? ಸತಾರ್, ಉದಯಪುರ್, ನಾಗ್ಪುರ್ ಇವೇನು ಮಾಡ್ತಾವೆ ಅಂತಂದಾಗ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಗೆ ಒಳಪಡ್ತಾವೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಅಜಂತ ಗುಹಾಂತರಗಳಲ್ಲಿ ತೆರೆದ ವರ್ಣಚಿತ್ರಗಳನ್ನು ರಚಿಸಿದಾಗ ಪ್ರವರ್ಧಮಾನವಾಗುತ್ತಿದ್ದಂತಹ ಸಂತತಿ ಯಾವುದು ನೋಡಿ. ಯಾವ ಥರ ಕ್ವಶನ್ ಕೇಳ್ತಾನೆ ನೋಡಿ ಸ್ನೇಹಿತರೆ. ಅಜಂತ ಗುಹಾಂತರಗಳಲ್ಲಿ ತೆರೆದ ವರ್ಣಚಿತ್ರಗಳನ್ನು ರಚಿಸಿದಾಗ ಪ್ರವರ್ಧಮಾನವಾಗುತ್ತಿದ್ದಂಥ ಸಂತತಿ ಯಾವುದು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಶೃಂಗರು, ಆಪ್ಷನ್ ಬಿ ಮೌರ್ಯರು, ಆಪ್ಷನ್ ಸಿ ಕಣ್ವರು, option D sorry option C ಗುಪ್ತರು, ಆಪ್ಷನ್ ಡಿ ಕಣ್ವರು. ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ ಇಲ್ಲಿ ಗುಪ್ತರು, ಆಪ್ಷನ್ ಡಿ ಗುಪ್ತರು. ಅಜಂತ ಗುಹಾಂತರಗಳಲ್ಲಿ ತೆರೆದ ವರ್ಣಚಿತ್ರಗಳು ರಚಿಸಿದಾಗ ಪ್ರವರ್ಧನ ಮಾನವಾಗುತ್ತಿದ್ದಂತಹ ಸಂತತಿ ಯಾವುದು ಕೇಳಿದಾಗ ಗುಪ್ತ ಗುಪ್ತರ ಸಂತತಿ. ಸ್ಥಾಪಕ ಶ್ರೀಗುಪ್ತ, ಶ್ರೀಗುಪ್ತ ಸ್ಥಾಪಕ ಯಾರಂತಂದಾಗ ಶ್ರೀಗುಪ್ತ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಪ್ರಸಿದ್ಧ ದೊರೆ ಯಾರಂತ ಕೇಳಿದಾಗ ಗುಪ್ತರ ಪ್ರಸಿದ್ಧ ದೊರೆಗಳು ಇಬ್ಬರು ಬರ್ತಾರೆ ಸ್ನೇಹಿತರೆ. ಒಂದು ಸಮುದ್ರಗುಪ್ತ, ಸಮುದ್ರಗುಪ್ತ, ಇನ್ನೊಂದು ಎರಡನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ. ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ತಿಳಿಸುವ ಶಾಸನ ಯಾವುದು ಅಂದಾಗ ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನ ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ತಿಳಿಸ್ತತಿ. ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ದಿಗ್ವಿಜಯಗಳ ಬಗ್ಗೆ ತಿಳಿಸುವ ಶಾಸನ ಅಲಹಾಬಾದ್ ಸ್ತಂಭ ಶಾಸನ. ಈ ಅಲಹಾಬಾದ್ ಸ್ತಂಭ ಶಾಸನದ ವಿಶೇಷತೆ ಏನದು ಗೊತ್ತಾ ಸ್ನೇಹಿತರೆ? ಅಲಹಾಬಾದ್ ಸ್ತಂಭ ಶಾಸನ ಇದರ ವಿಶೇಷತೆ ಅಂತ ಮೂವತ್ತ್ಮೂರು ಸಾಲುಗಳಿಂದ ಕೂಡೈತಿ, ಒಂದೇ ವಾಕ್ಯದಲ್ಲಿ ಐತಿ, ಒಂದೇ ವಾಕ್ಯದಲ್ಲಿ ಐತಿ. ಇದನ್ನು ಕೆತ್ತಿದ ಶಿಲ್ಪಿ ಯಾರಂತಂದ್ರೆ ಹರಿಶೇಣ. ಇದನ್ನು ಕೆತ್ತಿದ ಶಿಲ್ಪಿ ಇಂಪಾರ್ಟೆಂಟ್ ಸ್ನೇಹಿತರೆ, ಭಾಳ ಸತಿ ಕ್ವಶನ್ ಕೇಳೋಣ. ಅಲಹಾಬಾದ್ ಸ್ತಂಭ ಶಾಸನದ ಶಿಲ್ಪಿ ಯಾರಂತಂದಾಗ ಹರಿಶೇಣ ಅಂತೇಳಿ, ಹರಿಶೇಣ. ಯಾವ ಭಾಷೆ ಒಳಗದ ಈ ಶಾಸನ ಅಂತ ಕೇಳಿದಾಗ ಅಲಹಾಬಾದ್ ಸ್ತಂಭ ಶಾಸನ ಸಂಸ್ಕೃತ ಭಾಷೆಯಲ್ಲಿ ಐತಿ ನೋಡಿ ಸ್ನೇಹಿತರೆ, ಸಂಸ್ಕೃತ ಭಾಷೆಯಲ್ಲಿ ಐತಿ.
ಯಾವುದು? ಅಲಹಾಬಾದ್ ಸ್ತಂಭ ಶಾಸನ. ನೆಕ್ಸ್ಟ್ ನೋಡಿ, ಬ್ರಿಟಿಷರು ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದ ಪ್ರದೇಶವೆಂದರೆ? ಬ್ರಿಟಿಷರು ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದ ಪ್ರದೇಶ ಪ್ರದೇಶ ಯಾವುದಂತ ಕೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ನೋಡಿ, ಎಲ್ಲಿ ಜಾರಿಗೆ ತಂದರು ನೋಡಿ ಸ್ನೇಹಿತರೆ. ಆಪ್ಷನ್ ಎ ಬಂಗಾಳ ಪ್ರಾಂತ್ಯ, ಆಪ್ಷನ್ ಬಿ ಮದ್ರಾಸ್ ಪ್ರಾಂತ್ಯ, ಸಿ ಬಾಂಬೆ ಪ್ರಾಂತ್ಯ, ನಂದು ಡಿ ಅಂತಂದಾಗ ಮದ್ರಾಸ್ ಮತ್ತು ಬಾಂಬೆ ಬಾಂಬೆ ಪ್ರಾಂತ್ಯಗಳಂತ ಕೊಟ್ಟ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ, ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯಗಳು. ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯಗಳಲ್ಲಿ ಈ ರೈತವಾರಿ ಪದ್ಧತಿಯನ್ನು ಜಾರಿಗೆ ತರಲಾಗುತ್ತಾ. ಈ ರೈತವಾರಿ ಪದ್ಧತಿ ಜಾರಿಗೆ ಬಂದಿದ್ದ ಯಾವಾಗ ಅಂತಂದಾಗ ಹದಿನೆಂಟುನೂರ ಇಪ್ಪತ್ತರಲ್ಲಿ ಜಾರಿಗೆ ಬರ್ತತಿ. ಯಾವುದು? ರೈತವಾರಿ ಪದ್ಧತಿ ಜಾರಿಗೆ ತಂದವ Sir Thomas Munro. Sir Thomas Munro ನೋಡಿ, ಇಂಪಾರ್ಟೆಂಟಾಗಿ ಕೇಳಿರೋದು question. Sir Thomas Munro, Sir Thomas Roe ಬೇರೆ, ಮನ್ರೋ ಬೇರೆ ನೋಡಿ ಸ್ನೇಹಿತರೆ. Sir Thomas important, Sir Thomas Munro ಇವರು ಈ ಬಾಂಬೆ ಮತ್ತು ಮದ್ರಾಸ್ನಲ್ಲಿ ಹದಿನೆಂಟುನೂರ ಇಪ್ಪತ್ತರಲ್ಲಿ ಏನು ಮಾಡ್ತಾರೆ ಅಂತಂದಾಗ ಈ ರೈತವಾರಿ ಪದ್ಧತಿಯನ್ನು ಜಾರಿಗೆ ತರ್ತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಭಾರತದಲ್ಲಿ ಆಧುನಿಕ ವಿದ್ಯಾಭ್ಯಾಸ ಪದ್ಧತಿಗೆ ಬುನಾದಿ ಹಾಕಿದ ಹಾಕಿದ ಕಾಯಿದೆ ಯಾವುದು? ಭಾರತದಲ್ಲಿ ಆಧುನಿಕ ವಿದ್ಯಾಭ್ಯಾಸ ಪದ್ಧತಿಗೆ ಬುನಾದಿ ಹಾಕಿದೆಂದರೆ ಅಂತ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಹದಿನೆಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ, ಆಪ್ಷನ್ ಬಿ ಹದಿನೆಂಟುನೂರ ಐವತ್ನಾಲ್ಕರ ವುಡ್ಸ್ ವರದಿ, ಹದಿನೆಂಟು ಸಿ ಹದಿನೆಂಟುನೂರ ಮೂವತ್ತೈದರ ಮೆಕಾಲೆ ಟಿಪ್ಪಣಿ, ಹದಿನೆಂಟುನೂರ ಎಂಬತ್ತೆರಡರ ಹಂಟರ್ ಆಯೋಗ ಅಂತೇಳಿ. ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಇಲ್ಲಿ ಹದಿನೆಂಟುನೂರ ಮೂವತ್ತೈದರ ಮೆಕಾಲೆ ಟಿಪ್ಪಣಿ ಆನ್ಸರ್ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ. ಹದಿನೆಂಟುನೂರ ಮೂವತ್ತೈದರ ಮೆಕಾಲೆ ಟಿಪ್ಪಣಿ. ಇವಾಗ ಯಾರಿರ್ತಾರೆ ಭಾರತದ ವೈಸರಾಯ ಅಂತ ಕೇಳಿದಾಗ ಮೆಕಾಲೆ ವರದಿ ಬಂದಾಗ ಲಾರ್ಡ್ ವಿಲಿಯಂ ಬೆಂಟಿಂಕ್ ಇರ್ತಾನೆ ನೋಡಿ ಸ್ನೇಹಿತರೆ. Lord William Bentinck Lord William Bentinck ಅವ್ರು ಏನು ಮಾಡ್ತಾರೆ ಅಂತಂದಾಗ ಈ ಮೆಕಾಲೆ ವರದಿಯನ್ನು ಸಿದ್ಧಪಡಿಸ್ತಾರೆ ನೋಡಿ ಸ್ನೇಹಿತರೆ ಹದಿನೆಂಟುನೂರ ಮೂವತ್ತೈದರಲ್ಲಿ. ಅದರ ಮುಖ್ಯಸ್ಥ ಯಾರು ಇರ್ತಾರೆ ಅಂತ ಮೆಕಾಲೆನಾಗಿರ್ತಾನೆ ಈ ಹದಿನೆಂಟುನೂರ ಮೂವತ್ತೈದರ ಮೆಕಾಲೆ ಟಿಪ್ಪಣಿ ಅದು. ಹೌದಾ? ನೆಕ್ಸ್ಟ್ ನೋಡಿ, ಸಹಾಯಕ ಸೈನ್ಯ ಪದ್ಧತಿಗೆ ಪ್ರಪ್ರಥಮವಾಗಿ ಸೇರ್ಪಡೆಯಾದ ಭಾರತದ ಆಳರಸ. ಸಹಾಯಕ ಸೈನ್ಯ ಪದ್ಧತಿಗೆ ಪ್ರಪ್ರಥಮವಾಗಿ ಸೇರ್ಪಡೆಯಾದ ಭಾರತದ ಆಳರಸ ಯಾರಂತ ನೋಡಿ ಸ್ನೇಹಿತರೆ. ಆಪ್ಷನ್ ಕೊ ಕೇಳ ಆಪ್ಷನ್ ಕೊಟ್ಟು ನೋಡಿ ಸ್ನೇಹಿತರೆ. Option A Peshwa Bajirao, option B ಮೈಸೂರಿನ ಒಡೆಯರು, ಆಪ್ಷನ್ ಸಿ ಹೈದರಾಬಾದ್ನ ನಿಜಾಮರು, ಡಿ ಔದ್ನ ನವಾಬರು ಅಂತೇಳಿ ಕೊಟ್ಟಾನ ಸ್ನೇಹಿತರೆ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊಟ್ಟ ಮೊದಲ ಆಳರಸ ಯಾರಂತ ಕೇಳಿದಾಗ ಹೈದರಾಬಾದ್ನ ನಿಜಾಮರು. ಹೈದರಾಬಾದ್ನ ನಿಜಾಮ್ ಕಾಯ್ದೆ ಬಂದಾಗ, ಕಾಯ್ದೆ ಬರೋಕ್ಕಿಂತ ಮೊದಲು ಏನಂತಂದ್ರೆ ಪೇಶ್ವೆ ಬಾಜಿರಾವ್ ನೋಡಿ. ಈ ಕಾಯ್ದೆ ಯಾವುದು? ಸಹಾಯಕ ಸೈನ್ಯ ಪದ್ಧತಿ ಬರುವಕ್ಕಿಂತ ಮೊದಲು ಹದಿನೈದು ಹದಿನೇಳುನೂರ ತೊಂಬತ್ತ್ಮೂರರಲ್ಲಿ ಬರುತ್ತೆ ಸ್ನೇಹಿತರೆ. ಸರಿ, ಸಹಾಯಕ ಸೈನ್ಯ ಪದ್ಧತಿ ಬಂದಿದ್ದು ಹದಿನೇಳುನೂರ ತೊಂಬತ್ತೆಂಟರಲ್ಲಿ, ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಬರ್ತೈತಿ. ಈ ಬಂದ ಸಂದರ್ಭದಲ್ಲಿ ಅಳವಡಿಸಿಕೊಂಡ ಮೊದಲ ಮನೆತನ ಯಾವುದು ಕೇಳಿದಾಗ ಹೈದರಾಬಾದ್ನ ನಿಜಾಮ್. ಅದಕ್ಕಿಂತ ಮೊದಲು ಯಾವುದಂದ್ರೆ ಪೇಶ್ವೆ ಮನೆತನ ಅಂತ ಹೇಳ್ತೀವಿ, ಪೇಶ್ವೆ ಬಾಜಿರಾವ್. ಎರಡನೇದು ಕಾಯ್ದೆ ಬಂದಾಗ ಎರಡನೇ ಮನೆತನ ಯಾವ್ದಂದ್ರೆ ಮೈಸೂರಿನ ಒಡೆಯರ್ ಹದಿನೆಂಟುನೂರ ಸಾರಿ ಹದಿನೇಳುನೂರ ಹದಿನೇಳುನೂರ ತೊಂಬತ್ತು ಸಾರಿ ತೊಂಬತ್ತೊಂಬತ್ತರಲ್ಲಿ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಏನು ಮಾಡ್ತಂದ್ರೆ ಮೈಸೂರಿನ ಒಡೆಯರ್ ಏನು ಮಾಡ್ತಾರೆ ಅಂತಂದಾಗ ಸಹಾಯಕ ಸೈನ್ಯ ಪದ್ಧತಿಯನ್ನು ಅಳವಡಿಸ್ಕೋತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಹತ್ತೊಂಬತ್ತು ನೂರ ಇಪ್ಪತ್ತರ ಅಹಮದಾಬಾದ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಕೆಳಗಿನ ಯಾರು ಪೂರ್ಣ ಸ್ವತಂತ್ರದ ಗುರಿಯ ಘೋಷಿಸಿದರು ಗುರಿಯನ್ನು ಘೋಷಿಸಿದರು? ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ? ಅಹಮದಾಬಾದ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಯಾರು ಪೂರ್ಣ ಸ್ವತಂತ್ರ ಗುರಿಯನ್ನು ಘೋಷಿಸಿದರು? Option A Abdul Kalam Azad, option B Mohan Das Karamchand Gandhi, Mahani Nehru. Answer ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದಾಗುತ್ತೆ ಯಾವುದಾಗುತ್ತೆ ಅಂದಾಗ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಹೌದಾ? ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಪೂರ್ಣ ಸ್ವತಂತ್ರದ ಗುರಿಯನ್ನು ಘೋಷಣೆ ಮಾಡ್ತಾರೆ. ಎಲ್ಲಿ? ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ. ಎಲ್ಲಿ? ಅಹಮದಾಬಾದ್ ಕಾಂಗ್ರೆಸ್ ಅಧಿವೇಶನದಲ್ಲಿ. ನೆಕ್ಸ್ಟ್, ಅಜ ಅಜಾತಶತ್ರು ಯಾವ ರಾಜ್ಯದ ದೊರೆ? ಅಜಾತಶತ್ರು ಯಾವ ರಾಜ್ಯದ ದೊರೆ? ಆಪ್ಷನ್ ಎ ಮಗಧ, ವತ್ಸ, ಅವಂತಿ, ಕೋಸಲ. ಹೌದಾ? ಅಜಾತಶತ್ರು ಯಾವ ಮನೆಯ ದೊರೆ ಮನೆತನದ ದೊರೆ ಅಂತ ಕೇಳಿದಾಗ ಮಗಧ ಮನೆತನದ ಬ ಪ್ರಸಿದ್ಧ ದೊರೆ ಅಂತ ಹೇಳ್ತೀವಿ ಸ್ನೇಹಿತರೆ. ಬೌದ್ಧ ಧರ್ಮದ ಮೊದಲ ಸಮ್ಮೇಳನವನ್ನು ಕೈಗೊಂಡವ ಅರಸ ಯಾರಂತಂದ್ರೆ ಅಜಾತಶತ್ರು, ಅಜಾತಶತ್ರು. ನೆಕ್ಸ್ಟ್, ಸಿಖ್ಖರ ಒಂಬತ್ತನೇ ಗುರು ಗುರು ತೇಜ್ ಬಹದ್ದೂರ್ ಯಾವ ಮೊಘಲ್ ದೊರೆಯಿಂದ ಹತ್ಯೆಗೊಳಗಾದನು? ಸಿಖ್ಖರ ಒಂಬತ್ತನೇ ಗುರು ಯಾರು ಅಂತ ಕೇಳ್ತಾನೆ ಡೈರೆಕ್ಟಾಗಿ ಗುರು ತೇಜ್ ಬಹದ್ದೂರ್. ಇವರು ಯಾರ ಮೊಘಲ ದೊರೆಯಿಂದ ಹತ್ಯೆಗೊಳಗಾದ? ಅವು ಯಾವ ಮೊಘಲ್ ದೊರೆಯಿಂದ ಹತ್ಯೆಗೊಳಗಾದಂತ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. Option A Akbar, option B Aurangzeb, option C Jahangir, D Humayun. ಹೌದಾ? ಇಲ್ಲಿ ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, ಔರಂಗಜೇಬ್. ಔರಂಗಜೇಬ್ನಿಂದ ಹತ್ಯೆಗೊಳಗಾದ ಸಿಖ್ಖರ ಗುರು ಯಾರಂತಂದ್ರೆ ಗುರು ತೇಜ್ ಬಹದ್ದೂರ್, ಒಂಬತ್ತನೇ ಗುರು ತೇಜ್ ಬಹದ್ದೂರ್. ನೆಕ್ಸ್ಟ್, ಜಹಾಂಗೀರ್ನಿಂದ ಐದನೇ ಗುರು ಆದ ಅರ್ಜುನ ದೇವ.
ಯಾರು? ಅರ್ಜುನ ದೇವನನ್ನು ಕೊಲೆ ಮಾಡಿದವ ಯಾರು ಅಂತಂದಾಗ ಜಹಾಂಗೀರ್ ನೋಡಿ ಸ್ನೇಹಿತರೆ. ಅದೇ ಔರಂಗಜೇಬನಿಂದ ಕೊಲೆಗೀಡಾದವ ಯಾರು ಅಂತ ಕೇಳಿದಾಗ ಗುರು ತೇಜ್ ಬಹದ್ದೂರ್ ಶಾ ಅಂತೇಳಿ, ಸಾರಿ ಸಿಖ್ಖರ ಗುರು ಒಂಬತ್ತನೇ ತೇಜ್ ಬಹದ್ದೂರ್ ಅಂತೇಳಿ. ನೆಕ್ಸ್ಟ್, ಹರಪ್ಪ ಸಂಸ್ಕೃತಿಯ ಮೇಲೆ ಈ ಕೆಳಗಿನ ಯಾವುದು ಬೆಳಕು ಚೆಲ್ಲುತ್ತದೆ? ಹರಪ್ಪ ಸಂಸ್ಕೃತಿ ಅಂದ್ರೆ ಹರಪ್ಪ ನಾಗರಿಕತೆ ಅಥವಾ ಸಿಂಧೂ ನಾಗರಿಕತೆ ಅಂತ ಹೇಳ್ತೀವಿ. ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ಸಂಸ್ಕೃತಿ ಮೇಲೆ ಈ ಕೆಳಗಿನ ಯಾವುದು ಬೆಳಕು ಚೆಲ್ಲುತ್ತದೆ? ಈ ಕೆಳಗಿನ ಯಾವುದು ಬೆಳಕು ಚೆಲ್ಲುತ್ತದೆ ಕೇಳೋಣ. ಆಪ್ಷನ್ ಎ ತಾಮ್ರಲಿಪಿಗಳು, ಆಪ್ಷನ್ ಬಿ ಪುರಾತತ್ವ ಉತ್ಖನನ, ಸಿ ಶಿಲಾಶಾಸನಗಳು, ಡಿ ಮೇಲಿನ ಎಲ್ಲವೂ. ಹರಪ್ಪ ಸಂಸ್ಕೃತಿಯ ಮೇಲೆ ಈ ಕೆಳಗಿನ ಯಾವುದು ಬೆಳಕು ಚೆಲ್ಲುತ್ತದೆ ಅಂತ ಕೇಳಿದಾಗ ಆಪ್ಷನ್ ಎ ತಾಮ್ರದ ಲಿಪಿಗಳು ಅಂತ ಬರ್ತದೆ ಸ್ನೇಹಿತರೆ. ತಾಮ್ರದ ಲಿಪಿಗಳು ಏನು ಮಾಡ್ತಾವೆ ಅಂತಂದಾಗ ಹರಪ್ಪ ಸಂಸ್ಕೃತಿಯ ಮೇಲೆ ಬೆಳಕನ್ನು ಚೆಲ್ತವೆ ಸ್ನೇಹಿತರೆ, ಬೆಳಕನ್ನು ಚೆಲ್ತವೆ. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯ ಪತನಕ್ಕೆ ಮುಖ್ಯ ಕಾರಣ. ವಿಜಯನಗರ ಸಾಮ್ರಾಜ್ಯ ಪತನಕ್ಕೆ ಮುಖ್ಯ ಕಾರಣ ಆಪ್ಷನ್ ಎ ಮುಸ್ಲಿಂ ರಾಜರ ಏಕತೆ, ಮೋಪ್ಲಾ ದಂಗೆ, ಸಿ ಆಂತರಿಕ ಅಸ್ಥಿರತೆ ಹಾಗೂ ಯವನ ರಾಜ ದೌರ್ಬಲ್ಯ, ರಕ್ಕಸ ತಂಗಡಿಗಿ ಯುದ್ಧ. ರಕ್ಕಸ ತಂಗಡಿಗಿ ಯುದ್ಧ ಅದಾ ಇಂಪಾರ್ಟೆಂಟ್ ಸ್ನೇಹಿತರೆ. ವಿಜಯನಗರ ಸಾಮ್ರಾಜ್ಯ ಪತನಕ್ಕೆ ಮುಖ್ಯ ಕಾರಣ ಯಾವುದಂದ್ರೆ ಮುಸ್ಲಿಂ ರಾಜರ ಏಕತೆ. ಮುಸ್ಲಿಂ ರಾಜರ ಏಕತೆ ಏನಾಗಿರ್ತದೆ ಅಂದಾಗ ವಿಜಯನಗರ ಸಾಮ್ರಾಜ್ಯಕ್ಕೆ ಪತನಕ್ಕೆ ಮುಖ್ಯ ಕಾರಣ. ಇಲ್ಲಿ ರಕ್ಕಸ ತಂಗಡಿ ಅಂತ ಆನ್ಸರ್ ನಿಮ್ಗೆ ಅನಿಸ್ಬೋದು, ಆದರೂ ಅಲ್ಲ ಸ್ನೇಹಿತರೆ. ಮುಖ್ಯ ಕಾರಣ ಏನಂತಂದಾಗ ಮುಸ್ಲಿಂ ರಾಜರ ಏಕತೆ. ಯಾರಂತಂದಾಗ ಬಿಜಾಪುರದ ಆದಿಲ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು, ಬೀದರ್ನ ಬರೀದ್ ಶಾಹಿಗಳು ಭಾಗವಹಿಸಲ್ಲಿ ಸಾರಿ ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ ಅಹಮದ್ನಗರದ ನಿಜಾಮ್ ಶಾಹಿಗಳಂತ ಬರ್ತಾರೆ ಸ್ನೇಹಿತರೆ, ಬೇರಾರಿನ ಬರೀದ್ ಶಾಹಿಗಳಂತ ಬರ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದಾಗ ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣಕರ್ತರಾಗ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಮೋಪ್ಲಾ ದಂಗೆ ಇದು ಎಲ್ಲಿ ನಡೀತದೆ, ಯಾವ ರಾಜ್ಯದಲ್ಲಿ ಅಂತಂದಾಗ ಕೇರಳ ರಾಜ್ಯದಲ್ಲಿ ನಡೀತದೆ ನೋಡ್ರಿ. ಕೇರಳ ರಾಜ್ಯದಲ್ಲಿ ನಡೀತದೆ ಮೋಪ್ಲಾ ದಂಗೆ, ಇಂಪಾರ್ಟೆಂಟ್. ಇದೊಂದು ಬುಡಕಟ್ಟು ಜನಾಂಗದ ಒಂದು ದಂಗೆ ಅಂತ ಹೇಳ್ತೀವಿ. ನೆಕ್ಸ್ಟ್, ಕೆಂಪು ಅಂಗಿ ಚಳವಳಿ ಈ ಕೆಳಗಿನ ಯಾವ ಗುರಿ ಹೊಂದಿತ್ತು? ಕೆಂಪು ಅಂಗ್ ಕೆಂಪು ಅಂಗಿ ಚಳವಳಿ ಈ ಕೆಳಗಿನ ಯಾವ ಗುರಿಯನ್ನು ಹೊಂದಿತ್ತಂತೇಳಿ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಇಂಪಾರ್ಟೆಂಟ್, ಇದು ಆಲ್ರೆಡಿ ಎರಡು ಮೂರು ಸತಿ ಕ್ವಶನ್ ಆಗೈತಿ ಇದು. ಆಪ್ಷನ್ ಎ ಕಾರ್ಮಿಕ ಸಂಘಟನೆ, ಬಿ ಬ್ರಿಟಿಷರ ತೊಲಗಿಸುವುದು, ಸಿ ಕಮ್ಯುನಿಸ್ಟ್ ಸಂಘಟನೆ, ಡಿ ಟ್ರೇಡ್ ಯೂನಿಯನ್ ಸಂಘಟನೆ. ಆನ್ಸರ್ ನೋಡಿ ಸ್ನೇಹಿತರೆ, ಬಿ ಬ್ರಿಟಿಷರ ತೊಗಲಿ ತೊಲಗಿಸುವುದು, ಬ್ರಿಟಿಷರನ್ನು ತೊಲಗಿಸುವುದು ಮುಖ್ಯ ಉದ್ದೇಶ ಕೆಂಪಂಗಿ ಚಳವಳಿಯ ಮುಖ್ಯ ಗುರಿಯಾಗಿತ್ತು ಸ್ನೇಹಿತರೆ. ಯಾವುದು? ಬ್ರಿಟಿಷರನ್ನು ಭಾರತದಿಂದ ತೊಲಗಿಸುವುದು.
ನೆಕ್ಸ್ಟ್, ಪ್ರಾಚೀನ ವಾಸ್ತುಶಿಲ್ಪದಿಂದ ಕೆಳಗಿನ ಯಾವುದು ದೆಹಲಿ ಸುಲ್ತಾನರು ತಮ್ಮ ನಿರ್ಮಾಣದಲ್ಲಿ ಎರವಲು ಪಡೆದರು? ನೋಡ್ರಿ, ಪ್ರಾಚೀನ ವಾಸ್ತುಶಿಲ್ಪದಿಂದ ಕೆಳಗಿನ ಯಾವುದು ದೆಹಲಿ ಸುಲ್ತಾನರು ತಮ್ಮ ನಿರ್ಮಾಣದಲ್ಲಿ ಎರವಲು ಪಡೆದರು ಅಂದರೆ ಬೇರೆದಿಂದ ಪ್ರಭಾವಕ್ಕಾಗಿ ಒಳಗಾಗಿ ಸ್ಮಾರಕದಲ್ಲಿ ಅಳವಡಿಸಿಕೊಂಡ್ರು ಅಂತ. ಆಪ್ಷನ್ ಎ ಗುಂಬಜ, ಆಪ್ಷನ್ ಬಿ ಅಲಂಕೃತ ಚಿತ್ರಗಳು, ಮೆಹರಾಬ್, ಕಮಾನುಗಳು ಅಂತೇಳಿ. ಎರವಲು ಪಡೆದಿದ್ದು ಯಾವುದಂದ್ರೆ ಕಮಾನುಗಳು ನೋಡಿ ಸ್ನೇಹಿತರೆ. ಹೌದಾ? ದೆಹಲಿ ಸುಲ್ತಾನರು ಏನು ಮಾಡ್ತಾರೆ, ನಿರ್ಮಾಣ ಸಂದರ್ಭದಲ್ಲಿ ಎರವಲು ಪಡೆದಿದ್ದು ಯಾವುದಂದಾಗ ಕಮಾನುಗಳು. ನೆಕ್ಸ್ಟ್, ಬೀಜಕವನ್ನು ಬರೆದವರು ಬೀಜಕವನ್ನು ಬರೆದವರು ಯಾರಂತ? Option A Tulsidasa, option B Kabirdasa, C Ramadasa, Guru Nanak ಅಂತೇಳಿ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಕಬೀರ್ದಾಸ ಬೀಜಕವನ್ನು ಬರೆದವರು. ಇಂಪಾರ್ಟೆಂಟ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಬೀಜಕವನ್ನು ಬರೆದವರು ಯಾರು ಅಂತಂದಾಗ ಕಬೀರ್ದಾಸ. ತುಳಸಿದಾಸರು ಬರೆದಿದ್ದು ತುಳಸಿ ರಾಮಾಯಣ ಅಂತೇಳಿ, ತುಳಸಿ ರಾಮಾಯಣ. ಈ ತುಳಸಿದಾಸರು ಯಾರ ಆಸ್ಥಾನದ ಇದ್ದಾರೆ ಅಂದ್ರೆ ಅಕ್ಬರ್ನ ಆಸ್ಥಾನದಾಗಿದ್ದರು. ಇಂಪಾರ್ಟೆಂಟ, ಇದು ಸಹ ಕೇಳ್ತಾನೆ ಸ್ನೇಹಿತರೆ, ಅಕ್ಬರ್ನ ಆಸ್ಥಾನದಲ್ಲಿರ್ತಾರೆ. ರಾಮದಾಸರು ಯಾರ ಶಿಷ್ಯರಾಗಿದ್ದಾರೆ ಅಂದ್ರೆ ಕಬೀರ್ದಾಸರ ಶಿಷ್ಯರಾಗಿ ಸಾರಿ ಕಬೀರ್ದಾಸರು ಯಾರ ಶಿಷ್ಯರಾಗಿದ್ದಾರೆ ಅಂದ್ರೆ ರಾಮದಾಸರ ಶಿಷ್ಯರಾಗಿದ್ದರು ನೋಡಿ. ನೆಕ್ಸ್ಟ್, ಇಂಡಿಯನ್ ನ್ಯಾಷನಲ್ ಆರ್ಮಿ ಕೆಳಗಿನ ಯಾರ ಧುರೀಣತ್ವದಲ್ಲಿ ರಚನೆಯಾಯಿತು? ಇಂಡಿಯನ್ ನ್ಯಾಷನಲ್ ಆರ್ಮಿ ಕೆಳಗಿನ ಯಾರ ಧುರೀಣತ್ವದಲ್ಲಿ ರಚನೆಯಾಯಿತು ಅಂತ. Option A Nehru, option B Gokhale, C Subhash Chandra Bose, D Mahatma Gandhi. Answer ನೋಡಿ ಸ್ನೇಹಿತರೆ, ಸುಭಾಷ್ ಚಂದ್ರ ಬೋಸ್. ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸ್ಥಾಪನೆ ಮಾಡಿದವರು ಯಾರಂದರೆ ಸುಭಾಷ್ ಚಂದ್ರ ಬೋಸ್ ಅವರು. Thank you ಸ್ನೇಹಿತರೆ, ಹಾಗೆ ಒಂದು ಲೈಕನ್ನು ಮಾಡಿ ಹೋಗಿ.